ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಮಿಕ್ಸಿ ಅಟ್ಯಾಚ್ಮೆಂಟ್ ಯೂಸ್ ಮಾಡ್ಕೊಂಡು ಮನೇಲೇ ಹೇಗೆ ಈಸಿಯಾಗಿ ಕಾಯಿ ತುರಿಬೋದು ಅನ್ನೋದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಗ್ಯಾಜೆಟ್ ಇದು. ನೋಡಿ, ಮಿಕ್ಸಿ ಇದಕ್ಕೆ ಯಾವ ಥರ ಬೇಕಂದರೆ, ಇದು ನನ್ನ ಹತ್ರ ಇರೋದು ಮಾರ್ಫಿ ರಿಚರ್ಡ್ ಮಿಕ್ಸಿ, ಮತ್ತು ಇದು ಒಂದು ಸೆವೆನ್ ಫಿಫ್ಟಿ ವ್ಯಾಟ್ಸ್ದು ಮಿಕ್ಸಿ. ಇದು ಪಿ ಪೆಪ್ಪಿ ಅಂತ ಹೇಳಿಬಿಟ್ಟು ಪ್ರೀತಿದು. ಇದರಲ್ಲಿ ನೋಡಿ, ಇದೇ ಬೇರೆ ಟೈಪ್ ಇದೆ. ಇದು ಒಳಗಡೆ ಈ ಥರ ಬರುತ್ತೆ, ಬಟ್ ಮಾರ್ಫಿ ರಿಚರ್ಡ್ ಈ ಥರದ್ದು ಆಗೋದಿಲ್ಲ. ಅದಕ್ಕೆ ಇದಕ್ಕೆ ಮಿಕ್ಸಿ ಅಟ್ಯಾಚ್ಮೆಂಟ್ ಅದಕ್ಕೆ ಮಾತ್ರ ಕೊರುತ್ತೆ. ಮಾರ್ಫಿ ರಿಚರ್ಡ್ದು ನಿಮಗೆ ಎಲ್ಲ ಫುಡ್ ಪ್ರೊಸೆಸರ್ ಅದು, ಬಟ್ ಕಾಯಿನ ಅಟ್ಯಾಚ್ಮೆಂಟ್ ತುರಿಯೋದು ಬರೋದಿಲ್ಲ. ಸೊ ಅದನ್ನು ಎಕ್ಸ್ಟ್ರಾ ತರಿಸ್ಕೋಬೇಕು. ನೋಡಿ, ಈಗ ಪ್ರೀತಿ ಪೆಪ್ಪಿ ಮಿಕ್ಸಿ ಇದು ನೋಡಿ, ಈ ಥರ ಹೇಗೆ ಡೆಪ್ತ್ ಇದೆ, ಮತ್ತು ಆ ಕಡೆ ಈ ಕಡೆ ಎರಡು ಹೋಲ್ ಥರ ಇದೆ. ಈ ಥರ ಮಿಕ್ಸಿ ಮಾತ್ರ ಸೂಟಬಲ್ ಆಗುತ್ತೆ, ಯಾಕಂದರೆ ಇದ್ರದ್ದು ಕಪ್ಲರು ಅದರದ್ದು ಒಂದಕ್ಕೊಂದು ಫಿಕ್ಸ್ ಆಗೋ ಹಾಗೆ ಇರಬೇಕು. ನಿಮಗೆ ಲೋಕಲ್ ಲೋಕಲ್ ಎಲ್ಲ ಮಿಕ್ಸಿಗಳು ಕೂಡ ಇದಕ್ಕೆ ಆಗತ್ತೆ, ಸೂಟ್ ಆಗಂತ ತೊಗೊಳ್ಬೇಕು. ನೋಡಿ, ಇದು ಆರ್ ಪಿ ಎಮ್ಮು ಹೇಗೆ ಸೆಟ್ ಮಾಡಿರ್ತಾರೆ ಅಂದರೆ ರೆವಲ್ಯೂಷನ್ ಪರ್ ಮಿನಿಟು. ನೀವು ಎಷ್ಟೇ ಸ್ಪೀಡ್ ಇಡಿ ಅಥವಾ ಎಷ್ಟೇ ಕಿಲೋವ್ಯಾಟ್ ಮಿಕ್ಸಿ ತೊಗೊಳ್ಳಿ, ಅದು ಒಂದೇ ಸ್ಪೀಡಲ್ಲೇ ತಿರ್ಗಾ ಹಾಗೆ ಮಾಡಿರ್ತಾರೆ. ಅಂದರೆ R P M output same ಇರುತ್ತೆ. ಇನ್ನು ಒನ್ ಕಿಲೋವ್ಯಾಟ್ ಮಿಕ್ಸಿಯಲ್ಲಿ ಮಾಡಿದರೂ ಅಷ್ಟೇ, ಇದರಲ್ಲಿ ಒಂದು ಸೆವೆನ್ ಫಿಫ್ಟಿ ವ್ಯಾಟ್ಸಲ್ಲಿ ಫೈವ್ ಹಂಡ್ರೆಡ್ ವ್ಯಾಟ್ಸಲ್ಲಿ ಮಾಡಿದರೂ ಅಷ್ಟೇ, ತಿರ್ಗೋದು ಮಾತ್ರ ಸೇಮ್ ಸ್ಪೀಡೇ ಇರುತ್ತೆ. ಪ್ರೀತಿಯಲ್ಲೇ ಎಷ್ಟೊಂದು ಮಾಡೆಲ್ಸ್ ಇದೆ, ಆದರೆ ಕೆಲವೊಂದು ಮಾಡೆಲ್ಗಳು ಮಾತ್ರ ನಿಮಗೆ ಸೂಟ್ ಆಗುತ್ತೆ. ಈಗ ನೋಡಿ, ಅದು ಎಷ್ಟೇ ನೀವು ಸ್ಪೀಡಾಗಿ ತಿರುಗಿಸಿದ್ರು ಒಂದೇ ಸ್ಪೀಡಲ್ಲಿ ತುರಿಬೋದು. ಈಗ ನೋಡಿ, ಇದು ಕಾಯಿಂದೆಲ್ಲ ಸುತ್ತಲೂ ಜುಟ್ಟು ಎಲ್ಲ ತೆಗಿಬೇಕು, ಕ್ಲೀನ್ ಮಾಡಿಕೊಂಡೇ ಮಾಡಬೇಕು, ಇಲ್ಲಾಂದರೆ ಕಾಯಿ ತುರಿ ಸರಿಯಾಗಿ ಬರೋದಿಲ್ಲ. ಮತ್ತು ಫ್ರಿಜ್ಜಲ್ಲಿಟ್ಟಿರೋ ಕಾಯಿ ಕೂಡ ಡೈರೆಕ್ಟ್ ಯೂಸ್ ಮಾಡೋಂಗಿಲ್ಲ, ಡೀಪ್ ಫ್ರಿಜ್ಜಲ್ಲಿಟ್ಟು ಫ್ರೆಶ್ ಕಾಯಿನೇ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಫ್ರಿಜ್ಜಲ್ಲಿಟ್ಟು ಇದು ಮಾಡಿದ್ರೆ ನಿಮ್ಗೆ ತುಂಬ ಪುಡಿ ಪುಡಿಯಾಗಿ ಬಂದುಬಿಡುತ್ತೆ. ಮತ್ತು ನಾರ್ಮಲ್ ಟೆಂಪ್ರೇಚರಿಗೆ ತಂದ್ರೂ ಅದೊಂದು ಸ್ವಲ್ಪ ತುಂಬ ಪುಡಿ ಪುಡಿಯಾಗಿ ಬರುತ್ತೆ. ಫ್ರೆಶ್ ಕಾಯಿ ಇದ್ದರೆ ಈ ಥರ ಎಸಳು ಎಸಳು ಥರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ರೆ ಗ್ಲೌಸ್ ಕೂಡ ಹಾಕ್ಕೊಂಡು ಮಾಡ್ಬೋದು, ರೂಢಿಯಾಗೋವರೆಗೂ ಗ್ಲೌಸ್ ಹಾಕ್ಕೊಳ್ಳಿ, ಆಮೇಲೆ ಹಾಗೇ ಮಾಡ್ಬೋದು. ನೋಡಿ, ಕಾಯಿ ತುರಿ ಎಲ್ಲ ಕಡೆ ಸೆಟ್ ಮಾಡ್ಬೇಕಿದ್ರೆ ಕೆಳಗಡೆ ಇಟ್ಕೊಂಡು ಮಾಡಿದ್ರೂ ನಿಮ್ಗೆ ಫಸ್ಟ್ ಫಸ್ಟಿಗೆ ಆ ಥರ ಬೇಕಿದ್ರೆ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಮೇಲೆ ಇಟ್ಕೊಂಡು ಮಾಡ್ಬೋದು. ಈಗ ನೋಡಿ, ಕಾಯಿ ತುರಿ ಚೆನ್ನಾಗಿ ಫ್ರೆಶ್ಶಾಗಿ ರೆಡಿಯಾಗಿದೆ. ಇದು ತುಂಬ ಈಸಿ ಆಗುತ್ತೆ ವರ್ಕಿಂಗ್ ವುಮೆನ್ಸ್ಗೆಲ್ಲ. ಇದ್ರ ಜೊತೆಗೆ ಜ್ಯೂಸರ್ ಅಟ್ಯಾಚ್ಮೆಂಟು ಕೊಡ್ತಾರೆ, ಅದ್ರ ಮೇಲೆ ಹಾಕಿ ಹಾಕೋದು, ಅಂದರೆ ಕಾಯಿ ತುರಿಯ ಇದಿದೆಯಲ್ಲ ನೀಡಲ್ ಥರ, ಅದ್ರ ಮೇಲೇ ಹಾಕಿ ಜ್ಯೂಸ್ ತೆಗಿಬೋದು. ಒಂದು ನಿಮಿಷಕ್ಕೆ ಎಷ್ಟೋ ಒಂದು ಹಣ್ಣಿಂದು ಜ್ಯೂಸನ್ನು ತೆಗೆದು ಬಿಡ್ಬೋದು. ನೆಕ್ಸ್ಟು ಇದರಲ್ಲಿ ಸ್ಟ್ರೈನರ್ ಕೊಟ್ಟಿಲ್ಲ ಇದ್ರ ಜೊತೆಯಲ್ಲಿ. ಸೊ ಅದಕ್ಕೆ ನಾವು ಇದೆಲ್ಲದನ್ನು ಜ್ಯೂಸ್ ತೆಗೆದಾದ್ಮೇಲೆ ಈ ಥರ ನೋಡಿ, ಬೇ ಫ್ರೂಟ್ ಪ್ರೊಸೆಸಲ್ಲಾದರೆ ಸ್ಟ್ರೈನರು ಜೊತೆಗೆ ಬಂದಿರುತ್ತೆ, ಬಟ್ ಇದಕ್ಕೆ ನಾವು ಸ್ಟ್ರೈನರಲ್ಲಿ ಸೋಸ್ಕೋಬೇಕು. ಎಷ್ಟೊಂದು ಹಣ್ಣಿನ ಜ್ಯೂಸು ಒಂದೇ ಸರಿಗೆ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ಟು ನೀವು ತಣ್ಣಗೆ ಮಾಡ್ಕೊಂಡು ಕುಡಿಬೋದು. ಈಗ ನೋಡಿ, ಕ್ಲೀನಿಂಗ್ ಕೂಡ ಅಷ್ಟೇ, ಟೂತ್ ಬ್ರಷ್ ತೊಗೊಂಡು ಸೋಪ್ ಲಿಕ್ವಿಡ್ ಹಾಕಿ ಕ್ಲೀನ್ ಮಾಡಿ. ಇದು ಒಂದು ತುಂಬ ಯೂಸ್ಫುಲ್ ಗೆಜೆಟ್ ಆಗಿದೆ. ಇದೇ ಥರ ಮತ್ತೆ ನೆಕ್ಸ್ಟ್ ಇನ್ನೊಂದು ಯೂಸ್ಫುಲ್ ಕಿಚನ್ ಗೆಜೆಟ್ ರಿವ್ಯೂನೊಂದಿಗೆ ಭೇಟಿಯಾಗೋಣ.